ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ, ತುಂಬ ಸಂತೋಷವಾಗಿದ್ದೀರಿ ಅಂತ ಹೇಳಿ ನಂಬಿ dattatreya ರನ್ನು ಎಲ್ಲರಿಗೂ ಸಂತೋಷವನ್ನು ಕೊಡಪ್ಪ, ಸುಖವನ್ನು ಕೊಡಪ್ಪ, ನೆಮ್ಮದಿಯನ್ನು ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ತಾ, ಮನೆಯಲ್ಲಿ ಅನೇಕ ವಿಧವಾದ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಜಗಳಗಳು. ಬೆಳಗ್ಗೆ ಎದ್ದ ತಕ್ಷಣವೇ ಜಗಳ ಶುರು ಆಗ್ಬಿಡುತ್ತೆ ಕೆಲವರ ಮನೆಯಲ್ಲಿ. ಆಕ್ರೋಶ, ಕೋಪ, ಬೇಗ ಎದ್ದೇಳೋ ಅಂತ ಹೇಳಿದ ತಕ್ಷಣ ಮಗನಿಗೆ ಅಮ್ಮನ ಮೇಲೆ ಕೋಪ ಬರುತ್ತೆ. ಎದ್ದಿಲ್ಲ ಅಂತಂದರೆ ಅಮ್ಮ ಮಗನ ಮೇಲೆ ಕೋಪ ಮಾಡಿಕೊಂಡು ಈ ಪಾಪಿ ದರಿದ್ರದವನು ಎಷ್ಟೊತ್ತಾದರೂ ಎದ್ದೇಳಲ್ಲ, ಈ ರೀತಿಯಾದ ಭಾಷೆಗಳು ಬರ್ತಾ ಇರುತ್ತೆ, ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಈ ಕೋಪ ಕಡಿಮೆ ಆಗೋದಕ್ಕೆ ಏನು ಮಾಡಬೇಕು ಅನ್ನೋ ಸಿಂಪಲ್ ಟಿಪ್ಸು. ಹಿಂದಿನ ಕಾಲದಲ್ಲಿ ಉಪ್ಪನ್ನು ತುಂಬ ಬಳಸ್ತಾಯಿದ್ರು. ಯಾಕೆ ಅಂತಂದರೆ ಅದು ನಮ್ಮ ನೆಗೆಟಿವ್ ಎನರ್ಜೀಸ್ನ ದೂರ ಮಾಡುತ್ತೆ ಅಂತ. ಆ ರೀತಿ ಕೋಪ ಬರ್ತಾ ಇದೆ ನಿಮಗೆ, ಬೆಳಗ್ಗೆದ್ದರೆ ಈ ರೀತಿ ನೆಗೆಟಿವ್ ಎನರ್ಜಿಯಿಂದ ಮನೆಯಲ್ಲಿ ಅಶಾಂತಿ ವಾತಾವರಣ ಬರ್ತಾ ಇದೆ ಅಂತಂದರೆ ಎರಡು ಕೈಯಲ್ಲಿ ಕಲ್ಲುಪ್ಪುಗಳನ್ನು ಹಿಡ್ಕೊ, ಈ ಕೈಯಲ್ಲಿ ಸ್ವಲ್ಪ ಈ ಕೈಯಲ್ಲಿ ಸ್ವಲ್ಪ ಕಲ್ಲುಪ್ಪು ಹಿಡ್ಕೊಂಡು ಒಂದು 5 ನಿಮಿಷಗಳ ಕಾಲ ಒಂದೇ ಸಮ ಮನಸ್ಸಿನಲ್ಲಿ ನನ್ನ ಕೋಪ ಎಲ್ಲ ಶಾಂತವಾಗಿದೆ, ನನಗೆ ಯಾವುದೇ ಕೋಪ ಇಲ್ಲ, ನನ್ನ ಮನಸ್ಸು ತುಂಬ ಸ್ಥಿಮಿತವಾಗಿದೆ ಅಂತ ಹೇಳಿ ಎರಡು ಕೈಯಲ್ಲೂ ಉಪ್ಪನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಮೆಡಿಟೇಟ್ ಮಾಡ್ತಾ ಹೋಗಿ. ಅಂದರೆ ಮನಸ್ಸನ್ನು, ಉಸಿರಾಟವನ್ನು ಸಮಾಧಾನವಾಗಿ ಆಡ್ತಾ, ಎಷ್ಟು ನಿಧಾನವಾಗಿ ನೀವು ಉಸಿರಾಟವನ್ನು ಆಡ್ತೀರಿ ಅಷ್ಟಷ್ಟು ನಿಮ್ಮ ಮನಸ್ಸು ಸ್ಥಿಮಿತಕ್ಕೆ ಬರ್ತಾ ಹೋಗುತ್ತೆ. ಹಾಗೆ ಎರಡು ಉಪ್ಪನ್ನು, ಎರಡು ಕೈಯಲ್ಲೂ ಇರುವಂತಹ ಉಪ್ಪನ್ನು ಒಂದೇ ಸಮ ಆ ನೆಗೆಟಿವ್ ಎನರ್ಜಿ ದೂರ ಆಗ್ತಾ ಇದೆ ಅನ್ನೋದನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ತಾ ಹೋಗಿ. ಯದ್ಭಾವಂ ತದ್ಭವತಿ ಅಂತ ನೀವೇನು ಭಾವನೆ ಮಾಡ್ಕೊಳ್ತೀರಿ ಅದೇ ರೀತಿ ಆಗತ್ತೆ. ಹಾಗಾಗಿ ಎರಡು ಕೈಯಲ್ಲಿ ಈ ರೀತಿ ಉಪ್ಪನ್ನು ಹಿಡ್ಕೊಂಡು, ಇದು ಪಂಚಭೂತಗಳು ಕೂಡ ನಮ್ಮ ಬೆರಳುಗಳಲ್ಲಿರುತ್ತೆ. ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಹಾಗೆ ಮಾಡಿದಾಗ ನಮ್ಮ ಒಳಗಿರುವಂತಹ ಷಟ್ ಚಕ್ರಗಳೆಲ್ಲವೂ ಕೂಡ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಗ್ರಹಗತಿಗಳು ನೂರಾರು ಸಮಸ್ಯೆಗಳನ್ನು ಒಡ್ತಾ ಇರುತ್ತೆ. ಕೇತು ಸರಿ ಇಲ್ಲ, ಕುಜ ಸರಿ ಇಲ್ಲ, ಶುಕ್ರ ಸರಿ ಇಲ್ಲ, ಶನಿ ಸರಿ ಇಲ್ಲ, ಇವೆಲ್ಲ ಜ್ಯೋತಿಷ್ ಶಾಸ್ತ್ರದಲ್ಲಿ ನಡೆಯುವಂಥದ್ದು. ಎಲ್ಲವೂ ಕೂಡ ನಮ್ಮ ಹಸ್ತಗಳಲ್ಲೇ ಇರುತ್ತೆ. ಆ ಹಸ್ತವನ್ನು ನಾವು ಶುದ್ಧಿ ಮಾಡಿಕೊಳ್ಳೋದೇ ನಮ್ಮ ಪ್ರಮುಖವಾದ ಒಂದು ಪರಿಹಾರ.
ಹೀಗೆ 5 ನಿಮಿಷಗಳ ಮೆಡಿಟೇಟ್ ಮಾಡಿ ಆನಂತರ ಅದನ್ನು ತೊಗೊಂಡು ಹೋಗಿ ಅಡುಗೆ ಮನೆ ಸಿಂಕಲ್ಲಿ ಹಾಕಬೇಕು, ಬಚ್ಚಲ ಮನೇಲಿ ಹಾಕಬಾರ್ದು. ಅಡುಗೆ ಮನೆ ಸಿಂಕಲ್ಲಿ ತೊಗೊಂಡು ಹೋಗಿ ಹಾಕಿ ನೀರು ಬಿಟ್ಬಿಡಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಚ್ಕೊಂಡು ಕೈನ ಶುದ್ಧಿ ಮಾಡಿಕೊಂಡು ತೊಳ್ಕೊಂಬಿಡಿ, ಕೈ ತೊಳ್ಕೊಂಬಿಡಿ. ಹೀಗೆ 48 ದಿನಗಳ ಕಾಲ ಮಾಡ್ತಾ ಬನ್ನಿ. ಮನೆಯಲ್ಲಿ ಯಾರು ಜಗಳ ಆಡ್ತೀರಿ, ಯಾರು ಕೋಪ ಮಾಡ್ಕೊಳ್ತೀರಿ, ಅವರು ಮಕ್ಕಳಾಗಿರಬಹುದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರಬಹುದು. ಇದನ್ನು ಮಾಡ್ತಾ ಬನ್ನಿ. 48 ದಿನಗಳ ಒಳಗಡೆ ಆ ಮನೆಯಲ್ಲಿ ನೆಗೆಟಿವಿಟಿ ಪರಿಹಾರ ಆಗಿದೆಯೋ ಇಲ್ವೋ ಅನ್ನೋದನ್ನು ನೀವೇ ಕಂಡ್ಕೋಬಹುದಾಗುತ್ತೆ. ಇದು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ಒಂದು ಸಣ್ಣ ಪರಿಹಾರ ಮನೆಯಲ್ಲಿ. ಇದನ್ನು ಮಾಡಿ ನೋಡಿ, ಆಮೇಲೆ ದತ್ತನ ಸಾನ್ನಿಧ್ಯಕ್ಕೆ ಬಂದು ನೀವೇ ಹೇಳ್ತೀರಿ ಯಾವ ರೀತಿ ಇದೆ ನಮ್ಮ ಮನೆಯಲ್ಲಿ ವಾತಾವರಣ. ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮಂಗಳವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.